ಸರ್, ನಾನು ನನ್ನ ಹೆಸರು ಸಿದ್ದರಾಮ್ ದಂಡಗುಲ್ಕರ್ ಅಂತೇಳಿ, ಕಲಬುರಗಿ ಜಿಲ್ಲಾ ಭೋವಿ-ವಡ್ಡರ ಸಮಾಜದ ಅಧ್ಯಕ್ಷ. ಈ ಇತ್ತೀಚೆಗೆ ಸನ್ಮಾನ್ಯ ಡಾಕ್ಟರ್ ನಾಗಮೋಹನ್ ದಾಸ್, ಎಚ್ ಎನ್ ನಾಗಮೋಹನ್ ದಾಸ್ ಅವರ ನ್ಯಾಯಮೂ ನ್ಯಾಯಮೂರ್ತಿಗಳ ವರದಿಯ ಪ್ರಕಾರ ಸಮಿ ಕರ್ನಾಟಕ ಸರ್ಕಾರವು ಒಂದು ಸಮ ಜಾತಿ ಜನಗಣತಿಯ ಸಮೀಕ್ಷೆಯನ್ನು ಮಾಡಲಿಕ್ಕೆ ದಿನಾಂಕ ಮೇ ಐದರಿಂದ ಮೇ ಇಪ್ಪತ್ತ್ಮೂರು ತನಕ ದಿನಾಂಕ ನಿಗದಿ ಮಾಡಿ ಗಣತಿದಾರರನ್ನು, ಸಮೀಕ್ಷೆದಾರರನ್ನ ಸ ಗಣತಿ ಮಾಡಲಿಕ್ಕೆ ಕಳಿಸಿದ್ದಾರೆ. ಅದರಲ್ಲಿ ಗಣಿತಿದಾರರು, ಸಮೀಕ್ಷೆದಾರರು ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡುವಾಗ ಕೆಲವೊಂದು ನ್ಯೂನತೆಗಳನ್ನು ಮಾಡ್ತಾ ಇದ್ದಾರೆ. ಏನಂತಂದರೆ, ನಾವು ವಡ್ಡರ್ ಕಾಲ ವಡ್ಡರ್ ಅಥವಾ ಭೋವಿ ಭೋವಿ ಇಪ್ಪತ್ತ್ಮೂರು ಪಾಯಿಂಟ್ ಒಂದು, ವಡ್ಡರ್ ಭೋ ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಅಂತ ಕಾಲ ಜಾತಿ ಕಾಲಮಲ್ಲಿ ಎಂಟ್ರಿ ಮಾಡಬೇಕು. ಅದನ್ನು ಬಿಟ್ಟು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂಥೇಳಿ zero one zero two zero three ಅಂತ ಎಂಟ್ರಿ ಕಾ ಜಾತಿ ಕಾಲಮ್ನಲ್ಲಿ ಎಂಟ್ರಿ ಮಾಡಿ ಉಪಜಾತಿ ಕಾಲಮ್ನಲ್ಲಿ ವಡ್ಡರ್ ಅಂತ ಎಂಟ್ರಿ ಮಾಡ್ತಾ ಇದ್ದಾರೆ. ಇದು ತಪ್ಪು. ಈ ರೀತಿ ಗಣತಿ ಸಮೀಕ್ಷೆದಾರರಿಗೆ ಸರಿಯಾದ ತರಬೇತಿಯನ್ನು ಕೊಡಲಾರ್ದಕ್ಕೆ ಆಗಿರ್ತದೆ. ಅವರಿಗೆ ಮೊದಲೇ ತಿಳಿಸ್ಬೇಕಾಗಿತ್ತು. ಜಾತಿ ಕೇಳಿ ಜಾತಿ ಹೇಳಿದ್ರೆ ಜಾತಿ ಎಂಟ್ರಿ ಮಾಡ್ರಿ ಅಂತ ಹೇಳ್ಬೇಕಾಗಿತ್ತು. ಅದನ್ನು ಬಿಟ್ಟು ನೀವು ಒಂದು ಎರಡು ಮೂರು ಇವನ್ನ ಜಾತಿ ತಗೋರಿ, ಆಮೇಲೆ ಉಪಜಾತಿ ಬೇರೆ ತಗೊಳ್ರಿ ಅಂತ ಹೇಳಿದಕ್ಕೆ ಅದೆಲ್ಲ ತಪ್ಪಾಗ್ತಾ ಇದೆ. ಅದಕ್ಕೆ ಸರ್ಕಾರ ಅದನ್ನು ನ್ಯೂನತೆಗಳನ್ನು ಸರಿಪಡಿಸಬೇಕು. ಇನ್ನೊಂದಾಗಿ ಗಣತಿ ಸಮೀಕ್ಷೆದಾರರಿಗೆ ಕಾಲಾವಕಾಶ ಬೇಕಾಗ್ತದೆ. ಅವರಿಗೆ ಹದಿನೇಳು ದಿನ ಇಪ್ಪತ್ತ್ಮೂರು ದಿನದಲ್ಲಿ ಅವ್ರು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮೂರು ತಿಂಗಳ ಮಿನಿಮಮ್ ಕಾಲಾವಕಾಶ ಬೇಕಾಗ್ತದೆ. ಒಂದು ಮನೆಗೆ ಒಂದು ಎಂಟ್ರಿ ಮಾಡಲಿಕ್ಕೆ, ಉದಾಹರಣೆಗೆ ನಮ್ಮದೇ ಒಂದು ಮನೆಯಲ್ಲಿ ನಂದು ಎಂಟ್ರಿ ಮಾಡಲಿಕ್ಕೆ ಅವರಿಗೆ ನಲವತ್ತು ನಿಮಿಷ ಟೈಮ್ ತೊಗೊಂಡಿದೆ. ಯಾಕಂತಂದರೆ ಸರ್ವರ್ ವರ್ಕ್ ಮಾಡ್ತಾ ಇಲ್ಲ, ಅವರು ರಿಪೀಟ್ ರಿಪೀಟ್ ಮಾಡೋದು, ಆಮೇಲೆ ಪ್ರೊಸೀಜರ್ ಅವ್ರಿಗೆ ಪರ್ಫೆಕ್ಟ್ ಇರಲಾರ್ದಕ್ಕೆ ನಿಧಾನ ಆಗಿದೆ. ಅದೇ ರೀತಿಯಾಗಿ ಎಲ್ಲ ಮನೆಗಳಲ್ಲಿ ನಾವು ಟೈಮ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದು ದಿನದಲ್ಲಿ ಎಂಟು ತಾಸು ಅವ್ರು ಕೆಲಸ ಮಾಡಬೇಕು. ಎಂಟು ತಾಸು ಮಾಡಬೇಕಾದ್ರೆ ಒಂದು ದಿನದಲ್ಲಿ ಅವರು ಎಂಟರಿಂದ ಹತ್ತು ಮನೆಗಳು ಅಷ್ಟೇ ಸಮೀಕ್ಷೆ ಮಾಡ್ತಾರೆ. ಇವರು ಎಲ್ಲ ಮನೆಗಳು ಮಾಡಬೇಕಾದ್ರೆ ಸಮ ಸುಮಾರಾಗಿ ಒಂದು ಮೂರು ತಿಂಗಳನ್ನು ಅವ್ರಿಗೆ ಟೈಮ್ ಬೇಕಾಗ್ತದೆ, ಸಮಯ ಬೇಕಾಗ್ತದೆ. ಅದರಿಂದ ಸರ್ಕಾರ ಮುನ್ನ ಕಾಲವನ್ನು ವಿಸ್ತರಣೆ ಮಾಡಿ ಅವರಿಗೆ ಸರಿಯಾದ ತರಬೇತಿಯನ್ನು ಮಾಡಿ ಈ ಅವರು ಈ ಕಾಲಂಗಳಲ್ಲಿ ಯಾವ ರೀತಿ ಭರ್ತಿ ಮಾಡಬೇಕು, ದತ್ತಾಂಶಗಳನ್ನು ಯಾವ ರೀತಿ ಕಲೆಕ್ಟ್ ಮಾಡಬೇಕು ಅಂತಕ್ಕಂಥದ್ದನ್ನು ಸಮರ್ಪಕವಾಗಿ ತಿಳಿ ಹೇಳಿ ಅವರಿಗೆ ಕಳಿಸ್ಬೇಕಂತ ಹೇಳಿ, ಇನ್ನೊಂದು ಸಲ ಬೇಕಾದರೆ ಒಂದು ದಿನ ಅವರಿಗೆ ಇನ್ನೊಂದು ಸಲ ಯಾವ್ಯಾವ ತಪ್ಪುಗಳಾಗವನ್ನ ಸರಿಪಡಿಸಲಿಕ್ಕೆ ಒಂದು ತರಬೇತಿಯನ್ನು ಕರೆಸಿ ಅವರಿಗೆಲ್ಲ ತಿಳಿ ಹೇಳಿ ಇನ್ನೊಂದು ಇನ್ನೊಂದು ಬಾರಿ ಅವ್ರಿಗೆ ಕಳಿಸ್ಬೇಕಂತ ಹೇಳಿ ನಮ್ಮದೊಂದು ಮನವಿ ಇದೆ ಸರ್.
ಯಾವ ಪರ್ಟಿಕ್ಯುಲರ್
ನಮ್ಮದು ಬರ್ತಕ್ಕಂಥದ್ದು twenty three point one, twenty three point four, twenty five, three point five five.
ನಮ್ಮದು ಬರ್ತ ಹಾಂ three point five ಅದು ವಡ್ಡರ್
ಏನಂತ
Bhovi ಆದರೂ ಸರಿ, ವಡ್ಡರ್ ಅಂದರೂ ಸರಿ,
ವಡ್ಡರ್
ಭೋವಿ ಇದ್ರೆ ಸರಿ, ವಡ್ಡರ್ ಅಂದ್ರೆ ಸರಿ.
ಒಂದೇ.
ಇಲ್ಲ sir, twenty three point one Bhovi ಅದನ್ನು ನಮ್ಮದೇ sir. Twenty three point four Vaddar ನಮ್ಮದೇ, ಟ್ವೆಂಟಿ ತ್ರೀ ಪಾಯಿಂಟ್ ಫೈವ್ ವಡ್ಡರ್ ಇದನ್ನು ನಮ್ಮದೇ. ವಿ ಮತ್ತು ಡಬ್ಲ್ಯೂ ಅವನು ನಮ್ಮ ಯಾವ ಮೂರರಲ್ಲಿ ಯಾವ್ದು ಎಂಟ್ರಿ ಮಾಡಿದ್ರು ನಮ್ಮ ನಮ್ಗೆ ಟ್ವೆಂಟಿ ತ್ರೀ ಪಾಯಿಂಟ್ ಒನ್ಲಿಂದ ಟ್ವೆಂಟಿ ತ್ರೀ ಪಾಯಿಂಟ್ ಸೆವೆನ್ ತನಕ ನಮ್ಮೇ ಸರ್. ಅದು ಎಂಟ್ರಿ ಮಾಡ್ಬೇಕು. ಅದು ಬಿಟ್ಟು zero one zero two zero three entry ಮಾಡಿದ್ರೆ ತಪ್ಪದು ಸರ್, ಅದು ಆಗಬಾರ್ದು.
ತಮ್ಮ ಹೆಸರು?
ಸಿದ್ದರಾಮ್ ದಂಡಗುಲ್ಕರ್, ಜಿಲ್ಲಾ ಅಧ್ಯಕ್ಷರು, ಭೋವಿ ವಡ್ಡರ ಸಮಾಜ, ಕಲಬುರಗಿ.